Hello everyone, welcome to Anushruthi Art Zone. ನೋಡಿ, ಈ ಥರ ಸಿಂಕ್ ಎಲ್ಲ ತುಂಬ ಗಲೀಜಾದಾಗ ಇದನ್ನು ಕ್ಲೀನ್ ಮಾಡೋದಕ್ಕೆ ಸ್ಕ್ರಬ್ಬರ್ ಯೂಸ್ ಮಾಡ್ತೀವಿ ಅಲ್ವಾ? ಇದನ್ನು ಕೈಯಲ್ಲಿ ಹಿಡಿದು ತೊಳೆಯೋದಕ್ಕೆ ಸರಿ ಹೋಗೋದಿಲ್ಲ. ಅದಕ್ಕೊಂದು ಒಳ್ಳೆ ಟಿಪ್ಸ್ ನೋಡಿ. ಹಳೆಯದಾಗಿರುವಂತಹ ಒಂದು ಬಾಚಣಿಕೆನ ತಗೊಂಡ್ಬಿಟ್ಟು ಅದಕ್ಕೆ ಈ ತರಿ ತರಿಯಾಗಿರೋ ಸ್ಕ್ರಬ್ಬರ್ನ ಈ ತರಹ ಸೇರಿಸ್ಕೊಳ್ಳಿ. ಬಾಚಣಿಕೆಯ ಹಲ್ಲುಗಳನ್ನು ಈ ರೀತಿ ಸ್ಕ್ರಬ್ಬರ್ ಒಳಗಡೆ ಸೇರಿಸ್ಬಿಟ್ಟು ರಬ್ಬರ್ ಬ್ಯಾಂಡ್ ಹಾಕ್ಕೋಬಹುದು. ಆಗ ಸ್ಕ್ರಬ್ಬರ್ ಲೂಸ್ ಆಗೋದಾಗಲಿ ಉದುರೋದಾಗಲಿ ಆಗೋದಿಲ್ಲ. ನೋಡಿ, ಈ ತರಹ ಒಂದು ಚಿಕ್ಕ ರಬ್ಬರ್ ಬ್ಯಾಂಡನ್ನು ಹಾಕಿ ನಂತರ ಬಾಚಣಿಕೆಯ ಹಿಡಿಕೆಯನ್ನು ಹಿಡಿದ್ಬಿಟ್ರೆ ಸಾಕು, ನೀವು ಸ್ಕ್ರಬ್ಬರ್ನ ಟಚ್ ಮಾಡೋದೇ ಬೇಡ. ಈಗ ನೋಡಿ, ಸಿಂಕ್ ಒಳಗಡೆ ಸ್ವಲ್ಪ ಸೋಪನ್ನು ಹಾಕಿ ನಂತರ ಬಾಚಣಿಕೆಗೆ ಸಿಗಿಸಿದ್ವಿ ಅಲ್ವಾ, ಆ ಸ್ಕ್ರಬ್ಬರಿಂದ ನೋಡಿ ಎಷ್ಟು ಚೆನ್ನಾಗಿ ಕ್ಲೀನ್ ಮಾಡಬಹುದು ಅಂತ. ಇದು ಒಂದು ತರಹ ಅಂಗಡಿಯಲ್ಲಿ ಸಿಗುವಂತಹ ಬ್ರಷ್ ಟೈಪೇ ಆಯ್ತಲ್ವಾ. ನೀವು ಸ್ಕ್ರಬ್ಬರ್ನ ಟಚ್ ಮಾಡೋದೇ ಬೇಕಾಗಿಲ್ಲ, ಕೇವಲ ಬಾಚಣಿಕೆ ಹಿಡ್ಕೊಂಡ್ಬಿಟ್ಟು ಪೂರ್ತಿ ಸಿಂಕನ್ನು ಕ್ಲೀನ್ ಮಾಡಬಹುದು. ನೋಡಿ, ಹಳೆಯದಾಗಿರೋ ಬಾಚಣಿಕೆನ ಸುಮ್ಮನೆ ಬಿಸಾಕೋದ್ ಬದಲಿ ಈ ತರಹ ಕೂಡ ಉಪಯೋಗಿಸಬಹುದು. ಈಗ ನೋಡಿ, ಈ ಸೋಪೆಲ್ಲ ಹೋಗೋ ಹಾಗೆ ನೀರು ಹಾಕಿ ತೊಳೆದ್ಬಿಟ್ರೆ ಆಗೋಯ್ತು, ಸಿಂಕ್ ಚೆನ್ನಾಗಿ ಕ್ಲೀನ್ ಆಗಿರುತ್ತೆ. ನೋಡಿ, ಎಲ್ಲ ಎಷ್ಟು ಸ್ವಚ್ಛ ಆಗಿದೆ ಅಂತ. ನಿಮ್ಮ ಮನೆಯಲ್ಲೂ ಹಳೆ ಬಾಚಣಿಕೆ ಇದ್ದರೆ ಈ ಟಿಪ್ಸ್ನ ಫಾಲೋ ಮಾಡಿ. ನೋಡಿ, ಮನೆಯಲ್ಲಿ ಈ ಥರ ಪೌಡರ್ಗಳು ಹಳೇದಾಗಿ ಹಾಗೆ ಉಳಿದೋಗ್ಬಿಟ್ಟಿರುತ್ತೆ. ಅದರ ಎಕ್ಸ್ಪೈರಿ ಡೇಟ್ ಆದಮೇಲೆ ಉಪಯೋಗಿಸೋದಕ್ಕೂ ಆಗೋದಿಲ್ಲ. ಆ ತರಹ ಪೌಡರ್ನ ನೀವು ಬಾಚಣಿಕೆಗಳನ್ನು ಕ್ಲೀನ್ ಮಾಡೋದಕ್ಕೆ ಬಳಸಬಹುದು. ನೋಡಿ, ಹೀಗೆ ಪೌಡರ್ನ ಗಲೀಜಾಗಿರುವಂತಹ ಬಾಚಣಿಕೆಗಳ ಮೇಲೆ ಹಾಕ್ತಾ ಹೋಗಿ, ಆ ನಂತರ ಒಂದು ಹಳೆಯ ಬ್ರಷನ್ನು ತಗೊಂಡ್ಬಿಟ್ಟು ಈ ರೀತಿ ಉಜ್ಜುತ್ತಾ ಬರಬೇಕು. ಹೀಗೆ ಮಾಡೋದ್ರಿಂದ ಬಾಚಣಿಕೆಯಲ್ಲಿ ಸಿಲುಕಿರೋ ಎಲ್ಲ ಗಲೀಜು ಕೂಡ ಪೌಡರ್ನ ಜೊತೆಗೇನೆ ಹೊರಗೆ ಬಂದುಬಿಡುತ್ತೆ. ಎಲ್ಲಾದರೂ ಹೊರಗಡೆ ಹೋಗಿರುವಂತಹ ಟೈಮ್ನಲ್ಲಿ ಸೋಪು ನೀರು ಇಲ್ಲದಾಗಿರುವಾಗಲೂ ಕೂಡ ಈ ರೀತಿ ಪೌಡರ್ನ ಬಳಸಿ ಬಾಚಣಿಕೆನ ಕ್ಲೀನ್ ಮಾಡ್ಕೋಬಹುದು. ನೋಡಿ, ಇಲ್ಲಿ ಉದುರಿರೋ ಪೌಡರ್ನ ಕಲರ್ ನೋಡಿದರೆ ನಿಮಗೆ ಗೊತ್ತಾಗುತ್ತೆ ಬಾಚಣಿಕೆಯಲ್ಲಿನ ಎಲ್ಲ ಗಲೀಜು ಕೂಡ ಹೇಗೆ ಹೊರಗೆ ಬಂದಿದೆ ಅಂತ. ನೋಡಿ, ಈಗ ಈ ಬಾಚಣಿಕೆಗಳನ್ನು ನೀವು ಬೇಕಿದ್ದರೆ ನೀರಿನಲ್ಲಿ ತೊಳಿಬಹುದು ಅಥವಾ ಹಾಗೇನೂ ಕೂಡ ಉಪಯೋಗಿಸಬಹುದು. ನೆಕ್ಸ್ಟ್ ನೋಡಿ, ರೊಟ್ಟಿ ಮಾಡಿ ಮಾಡಿ ಹೆಂಚು ಎಷ್ಟೊಂದು ಗಲೀಜಾಗ್ಬಿಟ್ಟಿರುತ್ತೆ ಅಲ್ವಾ. ಈ ತರಹ ಸೈಡ್ನಲ್ಲಿ ಹಿಟ್ಟು ಹತ್ತಿರೋದು ಕೂಡ ಹಾಗೆ ಉಳಿದು ಗಟ್ಟಿಯಾಗಿ ಕೂತ್ಕೊಂಡ್ಬಿಟ್ಟಿರುತ್ತೆ. ಅಂಥದನ್ನು ಸುಲಭವಾಗಿ ಹೇಗೆ ಕ್ಲೀನ್ ಮಾಡ್ಕೋಬಹುದು ಗೊತ್ತಾ?
ನೋಡಿ, ಮನೆಯಲ್ಲಿ ಈ ತರಹ ತಿಂಡಿ ತಿನ್ನುವ ಸ್ಪೂನ್ ಇದ್ದೇ ಇರುತ್ತೆ ಅಲ್ವಾ? ಸ್ವಲ್ಪ ಚೂಪಾಗಿರುವಂತಹ ಸ್ಪೂನನ್ನು ತಗೊಂಡ್ಬಿಟ್ಟು ಅದರಿಂದ ಹೆಂಚಿನಲ್ಲಿ ಎಲ್ಲೆಲ್ಲಿ ಈ ಥರ ಗಟ್ಟಿಯಾಗಿ ಕೂತ್ಕೊಂಡಿರುತ್ತಲ್ಲ ಅದನ್ನು ಒತ್ತುತ್ತಾ ಹೋಗಿ. ನೋಡಿ, ಈ ರೀತಿ ಮಾಡಿದರೆ ಅದು ಬಿಟ್ಕೊಳ್ಳುತ್ತೆ. ಇಲ್ಲಿ ನೋಡಿ, ನಾನು ಯಾವುದೇ ತರಹದ ಪುಡಿ ಆಗಲಿ ಸೋಪ್ ಆಗಲಿ ಏನನ್ನೂ ಹಾಕಿಲ್ಲ. ಕೇವಲ ಒಂದು ಸ್ಪೂನ್ನಿಂದ ಗಟ್ಟಿಯಾಗಿ ಒತ್ತುತ್ತಾ ಹೋಗ್ತಾ ಇದ್ದೀನಿ. ಇದೇ ತರಹ ನೀವು ಸುತ್ತಲೂ ಮಾಡ್ತಾ ಬರಬೇಕು. ಗಟ್ಟಿಯಾಗಿ ಕೂತಿರುವಂತಹ ಎಲ್ಲ ಗಲೀಜು ಕೂಡ ಇದರಿಂದ ಎದ್ದು ಬರುತ್ತೆ. ನೋಡ್ತಾ ಇದ್ದೀರಲ್ಲ, ಸೈಡ್ನಲ್ಲೆಲ್ಲ ಹೇಗೆ ಗಟ್ಟಿಯಾಗಿತ್ತು, ಸ್ಪೂನ್ನಿಂದ ಪೂರ್ತಿಯಾಗಿ ಅದು ಬಿಟ್ಕೊಂಡಿದೆ. ಈಗ ಇದನ್ನು ಚೆಲ್ಲಿಬಿಡಿ. ಆ ನಂತರ ಸಾಮಾನ್ಯವಾಗಿ ನೀವು ಪಾತ್ರೆಗಳನ್ನು ಹೇಗೆ ತೊಳಿತೀರಾ ಆ ಲಿಕ್ವಿಡ್ ಅಥವಾ ವಿಮ್ಮನ್ನು ಉಪಯೋಗಿಸ್ಬಿಟ್ಟು ಕೊನೆಯದಾಗಿ ಈ ಹೆಂಚನ್ನು ಕೂಡ ತೊಳಿಬೇಕು. ಯಾವಾಗಲೂ ಕಬ್ಬಣ ಅಥವಾ ಅಲ್ಯೂಮಿನಿಯಂ ಹೆಂಚನ್ನು ತೊಳೆಯೋದಕ್ಕೆ ಈ ರೀತಿ ತರಿ ತರಿಯಾಗಿರುವಂತಹ ಸ್ಕ್ರಬ್ಬರ್ನ ಬಳಸಿ, ಅದರಿಂದ ಯಾವುದೇ ತರಹದ ಜಿಡ್ಡು ಪೂರ್ತಿಯಾಗಿ ಹೋಗುತ್ತೆ. ಆಗ ನಾವು ಕೂಡ ತುಂಬ ಹೆಚ್ಚಿಗೆ ಒತ್ತಿ ಒತ್ತಿ ತಿಕ್ಕೋದು ಬೇಕಾಗೋದಿಲ್ಲ. ಈಗ ನೋಡಿ, ಸ್ಕ್ರಬ್ ಮಾಡಿ ಎಲ್ಲ ಆಯಿತು. ಈಗ ಇದನ್ನು ಸ್ವಚ್ಛವಾದ ನೀರಿನಿಂದ ತೊಳೆದ್ಬಿಟ್ರೆ ಹೆಂಚು ಕ್ಲೀನ್ ಆಗೋಯ್ತು. ನೀವು ಆಗಾಗ ಈ ತರಹ ಸ್ಪೂನ್ನಿಂದ ಕ್ಲೀನ್ ಮಾಡಿಕೊಂಡ್ರೆ ಹೆಂಚು ಕೂಡ ತುಂಬ ದಿನಗಳವರೆಗೆ ಚೆನ್ನಾಗಿರುತ್ತೆ. ನೋಡ್ತಾ ಇದ್ದೀರಲ್ವಾ, ಎಡ್ಜ್ನಲ್ಲೆಲ್ಲ ಇದು ಮೊದಲಿಗೆ ಹೇಗಿತ್ತು, ಆಮೇಲೆ ಈಗ ಹೇಗಾಗಿದೆ ಅಂತ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಯಿತು ಅನ್ಕೋತೀನಿ. ಹಾಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ, ಹಾಗೇನೇ ಬೇರೆಯವ್ರ ಜೊತೆ ಶೇರ್ ಕೂಡ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ. ಧನ್ಯವಾದಗಳು.